ಚೀಫ್ ಮಿನಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ಇನ್ನೊಬ್ರು ಡೆಲ್ಲಿಗೆ ಕಲೆಕ್ಷನ್ಗೆ ಒಂದು ಮಿನಿಸ್ಟರ್ ಇಟ್ಟಿದ್ದಾರೆ ಅಂತ ಲೂಟಿ ಮಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಮಾಡಿದ್ದಾರೆ.
ಆರೋಪ.
ನಿಮ್ಮ ರಿಯಾಕ್ಷನ್ ಏನು?
ಈಗ ನಮ್ಮಲ್ಲಿ chief minister, shadow chief minister, ಆಮೇಲೆ ಇನ್ನೇನು ಹೇಳಿದ್ದಾರೆ,
super
super chief minister 1000 ಇದ್ಕೊಳ್ಳುತ್ತೆ. ಇವ್ರಿಗೆ ಯಾಕೆ ಬೇಕು? ನಿಮ್ಮದು ತೊಳ್ಕೊಳ್ಳಿ ನೀವು. ಮೋದಿಯವರು ನಮ್ಮ ದೇಶದ ಪ್ರಧಾನಿ. ಬರಗಾಲ ಬಂದು 6 ತಿಂಗಳಾಯಿತು, 3 ಕಾಸು ಹಣ ಬಿಡುಗಡೆ ಮಾಡಲಿಲ್ಲ, ರೈತರ ಕಷ್ಟದಲ್ಲಿದ್ದಾಗ ಸಹಾಯ ಮಾಡಲಿಲ್ಲ. ಇವತ್ತು ಎಲೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಪೊಲೀಸು, ED, ID ಎಲ್ಲರನ್ನೂ ಕರ್ಕೊಂಡು ಇವತ್ತು ಓಟ್ ಕೇಳಕ್ಕೆ ಬರ್ತಾರೆ. BJP ಪಕ್ಷದವ್ರಿಗೆ ನಾಚಿಕೆ ಆಗಬೇಕು, ನಾಚಿಕೆ ಆಗಬೇಕು. ರೈತರ ಕಷ್ಟದಲ್ಲಿದ್ದಾಗ, ಕುಡಿಯೋ ನೀರಿಗೆ ಆಹಾರ ಇದ್ದಾಗ ಕೇಂದ್ರ ಸರ್ಕಾರದಿಂದ ಬಿಡಿಗಾಸು ನೀವು ಸಹಾಯ ಮಾಡಲಿಲ್ಲ. ಈಗ ಬಂದ್ಬಿಟ್ಟು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ, ನಮ್ಮ ರಾಜ್ಯದ ಕಾಂಗ್ರೆಸ್ ಪಕ್ಷದ ಬಗ್ಗೆ ಇವರಿಗೆ ಹೇಳುವಂಥ ನೈತಿಕ ಹಕ್ಕು ಇವ್ರಿಗೆ ಯಾರಿಗೂ ಕೂಡ ಇಲ್ಲ. ಹೋದ್ಸಲಿ ಅಸೆಂಬ್ಲಿ ಎಲೆಕ್ಷನಲ್ಲಿ 29 ದಿನ ಬಂದರು ಯಾರು? ನರೇಂದ್ರ ಮೋದಿಯವರು. ಅಮಿತ್ ಶಾ ಅವರು 21 ದಿನ ಬಂದರು. ಇವ್ರ ಮಖ ನೋಡಿ ಓಟ್ ಹಾಕಿದ್ರಾ? ಕೇವಲ 65 ಸ್ಥಾನ ಬಂತು. ಈಗಲೂ ಅಷ್ಟೇ. ಇವರಿಗೆ ಏನು ಕೆಲಸ ಮಾಡಿದ್ದಾರೆ ಅಂತ ಬರ್ತಾ ಇದೆ ಕರ್ನಾಟಕ ರಾಜ್ಯಕ್ಕೆ ಇವರು, ನರೇಂದ್ರ ಮೋದಿಯವರು ಅಥವಾ ಅಮಿತ್ ಶಾ ಏನು ಕೆಲಸ ಮಾಡಿದ್ದಾರೆ ಅಂತ ಬರ್ತಾ ಇದ್ದಾರೆ ನೀವು ರಾಜ್ಯಕ್ಕೆ?
ಸರ್, ಎಲೆಕ್ಟ್ರಲ್ ಬಾಂಡ್ ಪತ್ತೆ
ಸರ್, ಎಲ್ಲ ಸರ್ವೇದು
ಆಮೇಲೆ ಎಲೆಕ್ಟ್ರಲ್ ಬಾಂಡು ಲೂಟಿ ಹೊಡಿತಾ ಇದ್ದಾರೆ. ED, IT ಮತ್ತು ಯಾವುದು ಇದನ್ನೆಲ್ಲ
bond ಸುಪ್ರೀಂ ಕೋರ್ಟ್ ಅವರು ಸಂಪೂರ್ಣ ಮಾಹಿತಿ ಕೊಡಿ ಅಂತ ಹೇಳಿ ಕೇಳಿದ್ದಾರೆ.
EDನ ಉಪಯೋಗಿಸ್ಕೊಂಡು, ITನ ಉಪಯೋಗಿಸ್ಕೊಂಡು ಹೋಗಿ ಅವ್ರ ಮೇಲೆ ದಾಳಿ ಮಾಡೋದು, ಅವ್ರ ಹತ್ರ ವಸೂಲಿ ಮಾಡೋದು.
ಕಾಂಗ್ರೆಸ್ಗೂ ಬಂದಿದೆಯಲ್ಲ ಸರ್ ಬಾಂಡ್, ಇದು
ಅದು 7,000 ಕೋಟಿ ಅವ್ರದ್ದು, ನಿಮ್ಮದು.
ನಮ್ದು ಕಡಿಮೆ ಸೆಕೆಂಡ್ ಇದು.
ನಾವು ಇಲ್ಲಿ ನಾನು ಹೇಳ್ತಿರೋದು ಪ್ರಶ್ನೆ ಬೇರೆ. ಬಾಂಡ್ಸ್ ಎಲ್ಲರಿಗೂ ಬಂದಿರುತ್ತೆ, ಆದರೆ IT ದಾಳಿ, ED ದಾಳಿ ಆದ ತಕ್ಷಣ ಇವ್ರಾಗ BJP bond ಕೊಡ್ತಾರೆ.
ಹೆಸರುಗಳು ಬಹಿರಂಗ ಪಡಿಸಕ್ಕೆ ಯಾಕೆ ಸರ್ ಹಿಂದೇಟಾಗ್ತಾರೆ?
ಮಾಡಬೇಕೀಗ ಸುಪ್ರೀಂ ಕೋರ್ಟು ತೀರ್ಮಾನ ತಗೊಂಡಿದೆ, ಮಾಡ್ತಾರೆ. ಅಲ್ಲಿ IT ದಾಳಿ ಆಗುತ್ತೆ, ಇಲ್ಲಿ BJP ದುಡ್ಡು ಬರುತ್ತೆ. ED ದಾಳಿ ಆಗುತ್ತೆ, BJP ದುಡ್ಡು ಬರುತ್ತೆ. ನಾಚಿಕೆ ಆಗಬೇಕು
ಸರ್,
ಕೆಲವು
ಇವ್ರಿಗೆ BJP.
ಕಾಂಗ್ರೆಸ್ನ ಗ್ಯಾರಂಟಿ, ಮೋದಿಯಾಗ ವಾರಂಟಿ ಗ್ಯಾರಂಟಿ ಏನು ಸರ್ ಅದು?
ಏನು ಮೋದಿ ಗ್ಯಾರಂಟಿ? ರೈತರಿಗೆ ಏನು 3 ಕಾಸು ಸಹಾಯ ಮಾಡಲಿಲ್ಲ ಬರಗಾಲದಲ್ಲಿ, ಕುಡಿಯೋ ನೀರು ಸಹಾಯ ಮಾಡಲಿಲ್ಲ, ಮಹಿಳೆಯರು ಸಹಾಯ ಮಾಡಲಿಲ್ಲ, ಅಥವಾ ಯಾವುದೇ ವರ್ಗಕ್ಕೆ ಕರ್ನಾಟಕ ರಾಜ್ಯ ಜನಕ್ಕೆ ಸಹಾಯ ಮಾಡಲಿಲ್ಲ.
ಮೋದಿ ವಾರಂಟಿ.
ಸಾಲ ಮಾಡಿಟ್ಟು ಇದ್ದಾರಲ್ಲ ಅವರು ಮೋದಿಯವರು, ಅದೇ ದೊಡ್ಡ ಗ್ಯಾರಂಟಿ. 1947ರಿಂದ 2014ರವರೆಗೂ ನಮ್ಮ ದೇಶದ ಸಾಲ 54 ಲಕ್ಷ ಕೋಟಿ ಸಾಲ ಇತ್ತು. 2014ರಿಂದ 2024ರವರೆಗೂ 130 ಲಕ್ಷ ಕೋಟಿ ಹೊಸ ಸಾಲ ಮಾಡಿದ್ದಾರೆ. ಒಟ್ಟು ನಮ್ಮ ದೇಶದ ಸಾಲ 185 ಲಕ್ಷ ಚಿಲ್ಲರೆ ಕೋಟಿ. ಮೋದಿಯವರೊಬ್ಬರೇ 10 ವರ್ಷದಲ್ಲಿ 134 ಲಕ್ಷ ಕೋಟಿ ಸಾಲ ಮಾಡಿದ್ದೇ ಗ್ಯಾರಂಟಿ. ನಮ್ಮನ್ನೆಲ್ಲ ಸಾಲಗಾರ ಮಾಡಿಬಿಟ್ಟಿದಾರಲ್ಲ, ಒಂದು ತಲೆ ಮೇಲೆ 1.5 ಲಕ್ಷ ಇದೆ ಇವತ್ತು ನಮ್ಮ ದೇಶದಲ್ಲಿ.
ನಮ್ಮನ್ನು ಸಾಲ ಮಾಡಿದ್ದೇ ದೊಡ್ಡ ಗ್ಯಾರಂಟಿ.
ಸರ್, ಈ 5 ಗ್ಯಾರಂಟಿಯಿಂದ ನೀವು ನಂಬ್ಕೊಂಡಿದ್ದೀರಾ, ನಮಗೆ 20ಕ್ಕೆ ಮೇಲೆ ಸೀಟ್ ಬರುತ್ತೆ ಅಂತ ಗೊತ್ತಾ?
ಜನ ಒಂದು ನಿಮಿಷ ರೀ, ಜನ ಇಷ್ಟಪಟ್ಟು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸ ಮತ್ತು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಮತ್ತು ನಾವೇನು ಚುನಾವಣೆ ಸಂದರ್ಭದಲ್ಲಿ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ, ಅದಕ್ಕೆ 100ಕ್ಕೆ 100 ಭಾಗ ಈಡೇರಿಸ್ತೀವಿ ಅಂತ ಜನಕ್ಕೆ ಗೊತ್ತಿದೆ.
ಆದರೆ ಸರ್ವೆ ಪ್ರಕಾರ ನೋಡಿದ್ರೆ 5ರಿಂದ 6 ಮಾತ್ರ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ
ಯಾಕಂದರೆ 13ರಿಂದ 18ವರೆಗೂ ನಾವು ಈಡೇರಿಸಿದ್ವಿ. BJPಯವರು ಆಶ್ವಾಸನೆ, ನರೇಂದ್ರ ಮೋದಿಯವರು ಏನು 15-15 ಲಕ್ಷ ಎಲ್ಲರ ಅಕೌಂಟ್ಗೆ ಹಾಕ್ತೀವಿ ಅಂದರು, ವರ್ಷಕ್ಕೆ 2-2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದರು, 20 ಕೋಟಿ ಉದ್ಯೋಗ ಸೃಷ್ಟಿ ಆಗಬೇಕಾಗಿ ದೇಶದಲ್ಲಿ, ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣ ತರ್ತೀವಿ ಅಂತ ಹೇಳಿದ್ರು, ಯಾವುದೂ ತರಲಿಲ್ಲ. ಈ ಕೇಂದ್ರ ಸರ್ಕಾರ ಇವತ್ತು EDನ ಬಿಡೋದು, ಆಮೇಲೆ ITನ ಕಳಿಸೋದು, ದುಡ್ಡು ಅವ್ರ ಪಕ್ಷಕ್ಕೆ ವಸೂಲಿ ಮಾಡೋದು, ಲೂಟಿ ಲೂಟಿ ಮಾಡ್ತಾ ಇದ್ದಾರೆ.
ಸರ್. ಈಗ ಕೋಲಾರ ಸೀಟು ಇನ್ಸೈಡರ ಔಟ್ಸೈಡರ?
ನನಗೆ ಗೊತ್ತಿಲ್ಲ.
ಸರ್, ಸೌಮ್ಯ ರೆಡ್ಡಿ ಅವ್ರದ್ದು ಟಿಕೆಟ್ ಕನ್ಫರ್ಮ್ ಆಗಿದೆ ಸರ್.
ಸರ್ ಈಗ
ಸೌಮ್ಯ ರೆಡ್ಡಿ ಅವ್ರದ್ದು ಕನ್ಫರ್ಮ್ ಆಗಿದೆ ಸರ್.
ಆಗುತ್ತೆ.
ಜಿಲ್ಲಾ ಉಸ್ತುವಾರಿ, ಚುನಾವಣೆ ಉಸ್ತುವಾರಿ ತಗೊಂಡಿದ್ದೀರಾ. ಈಗ ಯಾವ ರೀತಿ ಸಿದ್ಧತೆಗಳಿದೆ ಜಿಲ್ಲೆಯಲ್ಲಿ? ಎಲ್ಲಿ ನೋಡಬೇಕು, ಎರಡು ಬಣ
ಈ ಸಲ 100ಕ್ಕೆ 100 ಭಾಗ ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪ್ರತಿನಿಧಿಸುತ್ತೆ.
ಸರಿ, ಎರಡು ಬಣಗಳಿದೆಯಲ್ಲ ಸರ್, ಒಂದು ಕಡೆ ಕೊತ್ತೂರು ಮಂಜುನಾಥ್.
ಎಲೆಕ್ಷನ್ ಟೈಮಲ್ಲಿ ಎಲ್ಲ ಒಂದೇ ಬಣ.
ಇಲ್ಲ, ಇವಾಗ ರೈಟ್ಗೆ ಕೊಡಬೇಕು ಅಲ್ಲ ಸರ್, ರೈಟ್ಗೆ ಕೊಡಬೇಕು ಹಾಗಂತೇಳಿ ಕೊತ್ತೂರು ಮಂಜುನಾಥ್ ಅವರು
ಎಲೆಕ್ಷನ್ ಸಮಯದಲ್ಲಿ ರೈಟೋ ರೈಟ್, ಲೆಫ್ಟೋ ಸೆಂಟ್ರೋ ಯಾರು ಕೊಟ್ಟರು ಕಾಂಗ್ರೆಸ್ ಈ ಸಲ ಓಟ್ ಹಾಕೇ ಹಾಕ್ತಾರೆ.
ಲೆಫ್ಟ್ ಸೆಂಟ್ರು.
ಕಾರಣ ಏನಂದರೆ, ಹಿಂದೆ 5 ವರ್ಷ BJP ಸಂಸದರು ನಡ್ಕೊಂಡಿದ್ದು ಜನ ನೋಡಿದ್ದಾರೆ. ನಮ್ಮಲ್ಲಿ ಏನೋ ಒಳಗುಂಪು ಸ್ವಲ್ಪ ಜಗಳ ಇತ್ತು, ಆದರೆ ಕೆಲಸ ಮಾಡೋದ್ರಲ್ಲಿ ಮುನಿಯಪ್ಪನವರು ಯಾವತ್ತೂ ಕೂಡ ಕೆಲಸ ಮಾಡೋದ್ರಲ್ಲಿ ಯಾವತ್ತೂ ಏನು ಹಿಂದೆ ಮುಂದೆ ಏನೇನು ಮಾಡಿಲ್ವಲ್ಲ ಮುನಿಯಪ್ಪನವರು, ಕೆಲಸ ಮಾಡೋದ್ರಲ್ಲಿ ನಂಬರ್ 1 ಯಾವತ್ತೂ.
ಏನು ಬಂಡಾಯ ಆಗಿದ್ರು ಅವ್ರು ಯಾರೂ ಒಂದೇ ವೇದಿಕೆಗೆ ಬಂದಿಲ್ವಲ್ಲ ಸರ್ ಇವತ್ತವರೆಗೂ.
ಕೆಲವು ಡಿಸ್ಟಿಕಲ್ಲಿ ಕಾಂಗ್ರೆಸ್ಸಲ್ಲಿ ಇವರು.
ಸರ್, ಈಗಲೂ.